ಸಹಕಾರ ಸಂಘದಿಂದನೂ ಅಥವಾ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದನೂ ಫೈನಾನ್ಷಿಯಲ್ ಆಕ್ಟಿವಿಟಿ ಅಲ್ಲ ಅವರು ಅವರ ಅನುಮತಿ ತಗೊಂಡು ಆ ಗೈಡ್ಲೈನ್ಸ್ಗಳು ಏನಿದ್ದಾವೆ ಆ ಗೈಡ್ಲೈನ್ಸ್ಗಳ ಕಡೆ ಅವರು ಫೈನಾನ್ಸ್ ಮಾಡಲಿಕ್ಕೆ ಕಾನೂನಾತ್ಮಕವಾಗಿ ಅವಕಾಶ ಇರುತ್ತೆ ಆದರೆ ಬಡವರನ್ನು ಈ ಒಂದು ಸಾಲದ ನೆಪದಲ್ಲಿ ಸೂಲಕ್ಕೇರಿಸುವಂಥದ್ದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಹೀಗಾಗಿ ಅವರು ಕಾನೂನನ್ನು ಉಲ್ಲಂಘನೆ ಮಾಡಿ ಬಡವರಿಗೆ ತೊಂದರೆ ಕೊಡೋದಾದರೆ ಕಾನೂನಾತ್ಮಕ ಅವರು ಹೆಂಗೆ ಎದುರಿಸ್ಬೇಕು ಅಂತೇಳಿ ಮುಖ್ಯಮಂತ್ರಿಗಳು ಇವತ್ತು ಸಭೆ ಕರೆದಿದ್ದಾರೆ ಅದರಲ್ಲಿ ಜನರಿಗೆ ರಕ್ಷಣೆ ಮಾಡೋದಕ್ಕೆ ಸೋಷ್ಠಿ ತಪ್ಪಿಸೋದಕ್ಕೆ ಏನಬೇಕು ಅದನ್ನು ಕ್ರಮ ತಗೊಳ್ತಾರೆ ಸರಿ ತುಮಕೂರು ನಿಮ್ಮ ಕ್ಷೇತ್ರ ಅಂದರೆ ನಿಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತೆ ಮೈಸೂರು ಅರಮನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಪ್ರಮುಖಾದೇವಿ ಅವರು ಪತ್ರಿಕಾಗೋಷ್ಠಿ ನಡೆಸಿ ಕೆಲವೊಂದು ವಿಚಾರಗಳ ಬಗ್ಗೆ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ ಇವು ಇವು ಸಿ ಈ ಸರ್ಕಾರ ಟಾರ್ಗೆಟ್ ಮಾಡಿಲ್ಲ ಎಲ್ಲ ಐನೂರೈವತ್ತು ರಾಜರಾಜ್ ಒಗ್ಗೂಡಿಸಿ ಸ್ವತಂತ್ರ ಆದಮೇಲೆ ಆಸ್ತಿ ಎಲ್ಲ ಸರ್ಕಾರದ ಆಸ್ತಿ ಅಂತ ಘೋಷಣೆಯಾಗಿ ನಾಮಿನೇಷನ್ ಆಗಿದೆ ಅಲ್ಲ ಅವಾಗ ಅವರು ಕೆಲವು ಆಸ್ತಿಗಳು ನಮಗೆ ಸೇರಬೇಕು ಅಂತ ಅವ್ರು ಮಾಡ್ತಾರೆ ಕೆಲವು ಸರ್ಕಾರದ ವಾದಗಳು ನಡೀತಾ ಇದ್ದಾವೆ ಅಲ್ಲಿ ರಸ್ತೆ ಅಗಲೀಕರಣ ಮಾಡಬೇಕು ಇದಕ್ಕೆ ಮಾಡಬೇಕಂತೇಳಿ ಟಿ ಡಿ ಆರ್ ಕೊಡಬೇಕು ಅಂತೇಳಿ ಹೆಚ್ಚು ಪ್ರಮಾಣದ ಹಣನ ಕೊಡಲಿಕ್ಕೆ ಸಾಧ್ಯ ಆಗಲ್ಲ ಅಂತೇಳಿ ನಿನ್ನೆ ತುರ್ತು ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನ ಮಾಡಿ ಆ ಒಂದು ಕಾನೂನಾತ್ಮಕ ತೊಂದರೆ ಕೊಡಬೇಕು ಅನ್ನೋದೇನಿಲ್ಲ ಸಿ ಇದು ಸ್ವತಂತ್ರದ ನಂತರದ ಬೆಳವಣಿಗೆಗಳು ಅದು ಸಿದ್ದರಾಮಯ್ಯ ಸರ್ಕಾರದ ಬೆಳವಣಿಗೆ ಅಲ್ಲ ಸಿದ್ದರಾಮಯ್ಯನವರು ಸರ್ಕಾರ ಅರಮನೆ ವಿರುದ್ಧ ಇರೋದಂಥದ್ದಲ್ಲ ಸಿಗ ಈಗ ಸ್ವತಂತ್ರ ಬಂದ ಮೇಲೆ ಚರಿತ್ರೆ ಗೊತ್ತಿರೋದಲ್ವ ಎಲ್ಲ ರಾಜರ ಅಡವಡಿಕೆನ ಒಗ್ಗೂಡಿಸಿ ಸ್ವತಂತ್ರ ಭಾರತ ರಚನೆ ಆಯಿತು ಗಣತಂತ್ರದ ರಚನೆ ಅದು ಹೀಗಾಗಿ ಇವೆಲ್ಲವೂ ಕೂಡ ದೇಶದ ಆಡಳಿತ ವ್ಯಾಪ್ತಿಗೆ ಪ್ರಜಾಪ್ರಭುತ್ವಕ್ಕೆ ಸೇರಿದ ಮೇಲೆ ವೆರಿಷ್ಟ ಕ್ವಶನ್ ಆಫ್ ಸಿಂಗಲ್ ಲೀಡರ್ ಅವರ ಚೀಫ್ ಮಿನಿಸ್ಟರ್ ಅವರ ಸಿದ್ದರಾಮಯ್ಯ ಅವರು ಸ್ಟೇಟ್ ಗೌರ್ಮೆಂಟ್ ವರ್ಕಿಂಗ್ ಎಗೇನ್ಸ್ಟ್ ದಟ್ ಈಸ್ ನಾಟ್ ಇಶ್ಯೂಪ ಆರೋಪ ಆರೋಪ ಸುಮ್ಮನೆ ಮಾಡ್ತಾರೆ ಅಂತ ನಾನು ಹೇಳೋಕ್ಕೆ ತಯಾರಿಲ್ಲ ಕೋರ್ಟ್ಗೆ ಹೇಳ್ಬೇಕು ಏನು ಎತ್ತ ಅಂತ ಹೇಳಿ ಸರಿ ವಿಚಾರ ಸತೀಶ್ ಬಿ ಜೆ ಪಿಯಲ್ಲಿರ್ತಕ್ಕಂಥ ಶ್ರೀರಾಮುಲು ಅವ್ರನ್ನ ಕರ್ಕೊಂಡು ಬರ್ತಾ ಇದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನು ರೆಡ್ಡಿ ಅವರೇ ಪ್ರಸ್ತಾಪ ಮಾಡಿದ್ದಾರೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಅಂತ ಬೆಳವಣಿಗೆ ಕಾಂಗ್ರೆಸ್ನಲ್ಲಿ ನಡೆದಿದೆ ಶ್ರೀರಾಮುಲು ಅವರನ್ನು ಇವೆಲ್ಲ ಅಂತೆ ಕಂತೆಗಳು ಮತ್ತು ಕಾಂಗ್ರೆಸ್ನ ಅಲ್ಲಿ ಬಿರುಕು ಉಂಟು ಮಾಡ್ತಕ್ಕಂಥ ಪ್ರಯತ್ನಗಳು ಇದಕ್ಕೆಲ್ಲ ಕಾಂಗ್ರೆಸ್ನಲ್ಲಿ ಅವಕಾಶಲ್ಲೇ ಇದೆಲ್ಲ ನಡೆಯೋದಿಲ್ಲ ಒಂದು ವೇಳೆ ಪ್ರಸ್ತಾವನೆ ಇಲ್ವಲ್ಲ ಸದ್ಯಕ್ಕೆ ಕ್ವಶನ್ ಇಸ್ ನಾಟ್ ಚುನಾವಣೆ ನಡೆಯೋ ಸಂದರ್ಭದಲ್ಲಿ ಅವರು ಕೆಪಿಸಿಸಿ ಅಧ್ಯರಾಗಿ ಪಕ್ಷದ ಗೆಲ್ಲಿಸಬೇಕು ಅನೇಕ ತಂತ್ರ ಕಾರ್ಯಕ್ರಮ ಬಳಸ್ತದೆ ಅದು ಒಂದಾಗಿರ್ಬೋದು ಆವಾಗ ಸರ್ ಚುನಾವಣೆ ಜನ ನಮ್ಗೆ ಆಶೀರ್ವಾದ ಕೊಟ್ಟಿದ್ದಾರೆ ಸರ್ಕಾರ ನಡೆಸ್ತಾ ಇದೀವಿ ಕಾಂಗ್ರೆಸ್ನಲ್ಲಿ ಅಹಿಂದ ನಾಯಕರಾಗಿ ಸತೀಶ್ ಜಾರಕಿಹೊಳಿ ಬರೀತಿದ್ದಾರೆ ಹಾಗಾಗಿ ಅವರು ವಾಲ್ಮೀಕಿ ಸಮುದಾಯದ ನಾಯಕರನ್ನ ಈ ಪ್ರಶ್ನೆ ಎಲ್ಲವೂ ಅಪ್ರಸ್ತುತ ಅವು ಯಾವ ವಿಷಯಗಳು ಪಕ್ಷದ ಮುಂದೆ ಆಗಲಿ ಸರ್ಕಾರದ ಮುಂದೆ ಇಲ್ಲವೇ ಇಲ್ಲ ಸರಿ ಕಳೆದ ಒಂದಷ್ಟು ದಿನಗಳಿಂದ ಈ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಡಿ ಕೆ ಸಿ ಅಧ್ಯಕ್ಷರ ಬದಲಾವಣೆ ಚರ್ಚೆಗೆ ಬರ್ತೀವಿ ಇವು ಯಾವ ರಾಜ್ಯದ ವಿಷಯಗಳಲ್ಲ ಪಕ್ಷದ ಹೈಕಮಾಂಡಿನ ವಿಷಯ ಪಕ್ಷ ಏಕಮಾಡಿ ನೀಡುತ್ತೋ ಅದು ಅಂತಿಮ ಎಲ್ಲಿದೆ ಗಲಾಟೆ ಎಲ್ಲಿದೆ ಎಲ್ಲಿದೆ